ಯಾರು ಇಲ್ಲ ನಮ್ಮ
ಸರ್, ದಾಟ್ ದಾಟ್ ಬಂದೇನಿ ಸರ್.
ಏ ಸತ್ತು ಹೋಗ್ಬಿಡ್ತೀವಲ್ಲ ಮಗನೇ.
ಇಳಿ
ಸರ್, ದಾಟ್ ಬಂದೇನಿ ಸರ್.
ಏ ಅಣ್ಣ, ಮಾತಾಡಿ ಅಣ್ಣ.
ಇಳಿ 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 ಸೂಳ ಮಗನ ಇಳಿ.
ಸರ್, ಓಟಾಕ್ ಮಾಡಿ ಸರ್, ದಾಟ್ ಬಂದೇನಿ ಸರ್.
ಯಾವ ನೀನು ಇಳಿ, ಯಾವ ನೀನು ತಾಯಿ ನಡು ನನ್ನ ಹೆಂಡತಿ.
ಸರ್, ದಾಟ್ ಬಂ ದಾಟ್ ಬಂದೇನಿ ಸರ್. ಸರ್, ದಾಟ್ ಬಂದಿದ್ದೇನೆ ನಾನು ಸರ್.
ಗಾಳಿಗೆ ಹೋಗ್ಬಿಡ್ತೀವಲ್ಲ ಒಂದ್ ವರ್ಷದ ಮಗಳ ಗಾಳಿಲೆ ಸುಳ ಮಗನನ್ನ ಪ್ರಾಣ ತೆಗೆದ್ಬಿಟ್ಟಿದ್ದಲ್ಲ ನನ್ನ.
ದಾಟ್ ಸರ್, ದಾಟ್ ಬಂದಿದ್ದೇನೆ ಸರ್. ಸರ್, ದಾಟ್ ಬಂದ ಸರ್. ನಾನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೀನಿ ಸರ್.
ಏ ಮೆಟ್ಲು ಕೊಡ್ತೇನೆ.
ಸರ್, ಸರ್, sir, sir,
ಇಳಿ, ಯಾವ ನೀನು ನಮ್ಮ ನನಗೆ ಏ ಇಳಿ ನೀನು.
ಕೇಳಿಲ್ಲ ಕೇಳಿಲ್ಲ
overtake ಮಾಡಿ ದಾಟ್ ಬಂದಿದ್ದೇನೆ ಸರ್ ನಾನು. ಸರ್, ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್.
ಏ ಎಲ್ಲ ಪಡಿಸ್ಕೊಂತಿಲ್ಲ.
ಸರ್, ನಾ ಬಂದಿಲ್ಲ ಸರ್. ದಾಟ್ ಬಂದಿ ನಾ ದಾಟ್ ಬಂದಿದ್ದೇನೆ ಸರ್.
ಮಗಳಲ್ಲ ನನಗೆ ಬೋಳಿ ಮಗನ.
ನಾ ದಾಟ್ ಬಂದಿದ್ದೇನೆ.
ಏನು? ಎಲ್ಲಿ ಏನು?
ಏನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ, ಗಾಡಿ ಬಡ್ದಂಗೆ ಬಂದಾರ ನನಗೆ
ಮೇಲೆ ಏ ಇಳಿಸಲ್ಲ ಮೆಟ್ಟು ಮೆಟ್ಟ ಮಿಳಿತು ಮಗನೇ.
ಸರ್. ಸರ್, ಸರ್, ನಾನು ದಾಟ್ ಬಂದಿದ್ದೇನೆ ಸರ್.
ಇಳಿಬೇಕಲ್ಲ ನೀನು ನಮ್ಮನ
ಸರ್, ದಾಟ್ ಬಂದಿದ್ದೇನೆ ಸರ್.
ಸರ್ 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 ಸರ್, ಬಿಡ್ರಿ ಸರ್, ಹಂಗೆ ಸರ್. ಸರ್, ಸರ್, ಹೊಡಿಬೇಡ್ರಿ ಸರ್.
ಏ ಹೋಸ್ಬಿಡಿ ಮಕ್ಕಳ
ಸರ್,
ಸರ್, ಸರ್, ನಾನು ದಾಟಿ ಬಂದಿದ್ದೇನೆ ಸರ್.
ನಿಲ್ಸೋ ಹೋದ್ರೆ ಅವ್ರು ನೋಡಿ ಬೋರ್ಡ್ ನಿಮ್ಮ ಮೌನ ಯಾವ ದಾಟಿ ಅವ್ರು ಜನ ಹೇಳಲ್ಲ ನಿನ್ನ ತಾಯಿ ನೋಡ.
ಸರ್, ಸರ್, ನಾ ಹೊಡಿಬೇಡಿ ಸರ್. ದಾಟ್ ಬಂದಿದ್ದೇನೆ ಸರ್. ದಾಟ್ ಬಂದಿದ್ದೆ. ಹೊಡಿ ಹೊಡಿಬೇಡಿ ಸರ್, ದಾಟ್ ಬಂದಿದ್ದೇನೆ
ಸರ್, ಹಂಗೆ ಹೊಡಿಬೇಡ್ರಿ ಸರ್.
ನಮ್ಮಂತ ಪೊಲೀಸ್ ಮಾಡ್ತೀಯ ನೀನು ಸೂಳೆ ಮಗನೇ.
ಸರ್. ದಾಟ್ ಬಂದಿದ್ದೀನಿ ಸರ್. ಸರ್, ದಾಟ್ ಬಂದಿದ್ದೀನಿ ಸರ್.
ಇದು ಯಾವ ತಟ್ಟಿ ಬಂದು ನೀನು ನಮ್ಮನ
ಸರ್, ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್. ಸರ್, ಸರ್, ಬಿಡ್ರಿ ಸರ್.
ಬರೀ ಸರ್.
ತಾಯಿ ನೋಡ.
ನೋಡಿ ಸರ್, ದಾಟ್ ಬಂದು
ಏ ಬಿಡ ಸೊಳ ಮಗನ ನಿನಗೆ
ಸೂಳೆ ಮಗನಲ್ಲಿ ಸ್ಟೇಷನ್ ಬರ್ಲೆ, ಸ್ಟೇಷನ್ ಬಾರೋ ನಿಮ್ಮ ಬಾರೋ
ಸರ್. ಸರ್, ಕೈ
ಸರ್, ಬಿಡ್ರಿ ಸರ್, ಹೊಡಿಬೇಡ್ರಿ.
ನೀನು ತಾಯಿ ನೋಡ.
ಸರ್, ದಾಟ್ ಬಂದಿದ್ದೀನಿ ಸರ್.
ಸೂಳೆ ನನ್ನ ಪ್ರಾಣ ಹೋಗ್ತಿದ್ದೇನೆ.
ಸರ್, ದಾಟ್ ಬಂದೀನಿ ಸರ್. ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡ ನೀ ಹೇಳ್ತಿ ಸುಳ್ಳಾರ.
ಸರ್, ದಾಟ್ ಬಂದೀನಿ ಸರ್ ನಾನು.
ಸ್ಟೇಷನ್ ಬಾ ಸೂಳೆ ಮಗ.
ಸರ್, ಕೈ ಮುಗಿತೇನೆ ಸರ್.
ಸ್ಟೇಷನ್ ಹತ್ರ ಬಾ, ಸ್ಟೇಷನ್ ಬಾರೋ ನಿಮ್ಮ ಮಗುರು
ಸರ್, ಕೈ ಮುಗಿತೇನೆ ಸರ್. ಸರ್, ಕೈ ಮುಗಿತೇನೆ ಸರ್. ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್.
ಸೂಳೆ ಮಗನೇ.
ಏ ಏ ಬಿಡ, ಯಾವ ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿದಿದ್ದಿಲ್ಲ ನೀನು?
ಸರ್, ಕೈ ಮುಗಿತೇನೆ ಸರ್. ನಾನು ದಾಟ್ ಬಂದೀನಿ ಸರ್.
ಹಿಂದ್ಗಡೆ ಕುತ್ಬಿಡ್ತಿದ್ವಲ್ಲ, ಹಿಂದ್ಗಡೆ ತಲೆ ಮೇಲೆ ಹತ್ಕೊಂಡು ಹೋಗ್ಬಿಡು ಬಸ್ಸು.
ಸರ್, ನಾನು ಓಡಾಕ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್. ದಾಟ್ ದಾಟ್ ಬಂದಿದ್ದೇನೆ ಸರ್.
ಅಲ್ಲೇ ನಿಲ್ಸಿದ ನಿಲ್ಸಿದ ನೀನು ನಿಲ್ಸಿದ ನೀನು ಏನಾದ್ರು ನಿಮಗೆ ನಿಲ್ಸಿದ ನೀನು.
ಸರ್, ನಾಟ್ ದಾಟ್ ಬಂದಿದ್ದೀನಿ ಸರ್. ದಾಟ್ ಬಂದೀನಿ ಸರ್.
ಬಾರ ನೀನು ಹಬ್ಬ ಸುಳ್ಳಾರ.
ಇವತ್ ಯಾವ ಮುಖ ನೋಡಿದ್ವಿ ಬದುಕಿವೋ ಹಿಂದ್ಗಡೆ ಎಲ್ಲ ಜನ ನೋಡ ರೋಡಲ್ಲಿ.
ಸರ್, ನಾ ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ಸರ್ ಮುಂದ್ ಕಾರ್ ಗಾಡಿ ಬರೋಲ್ಲ ಸರ್.
ಅಲ್ರಿ ಕಂಡಕ್ಟರ್ ಹಿಂದ್ ಕುಂಡಿರ್ಬೇಕಲ್ರಿ, ಮುಂದೆ ಯಾಕೆ ಕುಂತ್ಕೊಂಡ್ರಿ?
ನಾನು ನೋಡಿದೆ
ಹಿಂದ್ ಕುತ್ಕೊಂಡು ನೋಡ್ಬೇಕಾ ಬೇಡ ನೀವು? ನಿಮ್ ಕೆಲಸ ಏನ್ರಿ?
ನಾ ಹಿಂದೆ ಇದ್ದೆ ಸರ್,
ಹೌದು,
ಸರ್.
ಹಿಂದೆ ಇದ್ನಲ್ರಿ ಸರ್.
ಸರ್, ನಾ ದಾಟ್ ಬಂದಿದ್ದೇನೆ
ಮತ್ ನೋಡಿಲ್ಲ ಏನ್ರಿ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ? ಸತ್ತೋಗ್ಬಿಟ್ಟಿದ್ವಲ್ಲಿ.
ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂದ ಹೊಡೆದು, ಇಲ್ಲಿಂದ ಹೊಡೆದು. ಆಯ್ತು, ಅಲ್ಲಿ ಮಿಸ್ ಆಗಿ ಹಂಗಲ್ಲಪ್ಪ, ಗಾಡಿಗಳಾಗ ಯಾವ
ನಿನಗೆ ಕ್ಲೋಸ್ ನೋಡು.
ಒಂದ್ ವರ್ಷ ಎರಡ್ ವರ್ಷ ಗಾಡಿ ಮಕ್ಳಿದ್ರೆ ಹೆಂಗಿತ್ತೋ ಮರೆಯ? ನಿನ್ನ ಹೆಂಡತಿ ಮಕ್ಳ ಗಾಡಿಗಿದ್ರೆ ಹೆಂಗ್ ಹೇಳು?
ಸರ್, ನಾನು ದಾಟ್ ಬಂದಿದ್ದೀನಿ ಸರ್.
ಅಲ್ಲ, ಹೊಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್, ನಾನು ದಾಟ್ ಬಂದಿದ್ದೇನೆ ಸರ್.
ಅಲ್ಲ, ನೀನು ತೊಂಬತ್ ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನು ನೂರು ರೂಪಾಯಿ ಟಿಪ್ಸ್ ಕೊಡ್ತಾರ ಜನ ನಿನಗೆ?
ಅವಾಗ ಸರ್ ಓಡುವಾಗ ಗೊತ್ತೋದ ಸರ್. ದಾಟಿ ಬಂದಿದ್ದೇನೆ ಸರ್ ನಾನು. ತಪ್ಪಾಗೈತೆ, ತಪ್ಪಾಗೈತೆ ಸರ್.
ದೊಡ್ಡದಿರಪ್ಪ, ದೊಡ್ಡರದಿರಿ. ನಿನ್ನಂತ ಒಪ್ಕೊಳ್ಳೋ ಇಡೀ K S R T C ಮರ್ಯಾದಿನ ಹಾಳಾಗೋಕ ತಡರ್ಲೆ ನಿಮ್ಮ. ಏ ಕುಡ್ಗರ್ ಗಾಡಿ ಓಡಿಸ್ತಾರಪ್ಪ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ, ಅದಕ್ಕೆ ಹಿಂದಿಂದ ಇದಕ್ಕೆ ಟಚ್ ಆತ.
ಇನ್ನೊಂದು ಎರಡು ಕೊಡ್ಕಂತ ನಿನ್ನ ಇನ್ನೇ ಮಾಡ್ತೇವೆ ಎರಡು.
ಸರಿನೂ ಹೊಡೆದ್ರಲ್ಲ, ಎಟು ತನಕ ಹೊಡೆದ್ರು.
ಪೊಲೀಸರು ಅವರು.
ಇಲ್ಲ, ಅವ್ರ ಹಿಂಗ ಎಡಗಡೆ ಬಂದ್ರು. ಇಲ್ಲ, ಅವರು ಎಡಗಡೆಯಿಂದ ಬಂದ್ರು ಹಿಂಗೆ.
ಅಲ್ರಿ, ಆದ್ರೂ ಆ ಥರ
ಅದು ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರು ಅಧಿಕಾರ ಐತೆ ಅಂತ?
ಬೋಲ್ ಹೊಡಿಬಾರ್ದು ಅವ್ರು, ಹೊಡಿಬಾರ್ದು ಅವ್ರು ಹೊಡಿಬಾರ್ದು. ಅದನ್ನೇ ದೇಶ ಕರ್ಕೊಂಡು ನಮಗೆ
ಏ ತೊಂಬತ್ತರ ಹೊಡ್ಕೊಂಡ್ ಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲ್ಲಿ, ಗಜ ಗಜಾಪುರದ ಅಡವೆಗ ನಂದು ಎಂಬತ್ ಎಂಬತ್ತು ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ಏ ಬರ್ಬೇಕಲ್ಲ ಈಗ ನಿನ್ನ ಮೇಲೆ ಬರ್ರಿ, ಕೇಸ್ ಬುಕ್ ಮಾಡ್ತೀವಿ ಸೋಳೆ ಮಗನೇ. ಬಿಡಲ್ಲ ಬಸ್ಸು. ಏ ಕೂಡಿ ಬಸ್ಸು ಹೋಗಿ ಅವ್ರು ಸುಳೆ ಮಕ್ಕಳ, ಯಾರು ಸುಳೆ ಮಗ ಅವನು? ಆಯ್ತು ಸುಳ್ಳಾಡ.
ಇವ್ರ ಕಾರ್ ಇರೋದ್ರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಸುಳೆ ಮಗ. ಯಾವ ಇವ್ರು ಯಾವ ಇವ್ರು
ಅಲ್ರಿ ಅಲ್ರಿ ಕಾರ್ ಸ್ಪೀಡ್ ಕಾರ್ ಸ್ಪೀಡ್ ಇಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬಾ ನೀವು. ಒಳ್ಳೆ ಮಗನೇ ನೀನು ನಮ್ಮನ್ ಸುಳ್ಳಾಡ. ಏ ಮರು ಕೊಡ್ತು ನೀನ್ ಹೆಂಡತಿ ಸುಳ್ಳಾಡ.
ನಿಲ್ಸನ ನಿಲ್ಸಿದೆ ನೀನು, ನಿಲ್ಸನ ನಿಲ್ಸಿದ್ಯಾ?
ನೀನ್ ಬೇರೆ ನೋಡ್ತಾ ಇದೀನಿ, ಸೈಡ್ ತಾಳ್ತಾ ಇದೀನಿ, ಮತ್ತೆ ಬರ್ತದೆ ಸುಳ್ಳ ಮಗ.
ಏ ಆಯ್ತು ಬಾ, ಆಯ್ತು ಬಾ, ಆಯ್ತು ಬಿಡ, ಆಯ್ತು.
ಸ್ಟೇಷನ್ ಬರ್ರೆ, ಸ್ಟೇಷನ್ ಬರ್ರೆ, ಹೋಗ್ಬೇಕು ನೋಡಿ ಹೇಳಿ ಮಕ್ಕಳು
ಏ ಏ ಹೆಸರು ನಿಂದು?
ಹೇಳಿ ಹೇಳ್ತಾರೆ ಸುಳ್ಳ ಮಗನೇ. ನೋಡಿ ಅಲ್ಲಿ ಇನ್ನೂ ಒಂದು ಐದು ಕಿಲೋಮೀಟರ್ ಬಿಟ್ಟು ಬಟ್ಟೆ ಬಿಚ್ಚಿ ಹೊಡಿತಾರೆ ಕೆರ ತಂದು ಲೋ ಲೋಡ್
ಆಯ್ತು ಬಿಡ, ಆಯ್ತು ಬಾ.
ಏ
ಬಾರ್ರಿ. ಏ ಮಾರಿಯಲ್ಲ ಬಾರೋ ನೀನು ಬರ್ತಾನ ಮಗನೇ.
ಏ ನೀನು ಹೋಗ ಬಾ. ಏ ಇವನು ಆ ಪರಿ ದನಕ್ಕೆ ಬಡ್ದಂಗ್ ಮಾಡ್ದ, ಹೊಡಿಬಾರ್ದ.
ಹ್ಮ್
ಏನ
ಹ್ಮ್
ಅವನ್ ಟೈಮ್
ಮಟ್ಟಕ್ಕೆ ಅದಾರೆ ಎಲ್ಲ ತಪ್ಪು ಮಾಡ್ತಾರ್ರಿ, ಸಹಜ ಪ್ರಪಂಚ ಯಾರು ಮಾಡ್ತಾರ
ಹ್ಮ್ ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಎದರ್ಕತ್ತ?
ಅವನೇನ ಹಂಗ ಸಾಗುವಂತಿಲ್ಲಲ್ಲ ಅವನೇನು. ಹಾ, ಎದುರ್ತಾನ.
ಯಾರೇನ್ ತಪ್ಪು ಮಾಡ್ತಾರೆ ಯಾರನ್ರಿ, ಎಲ್ಲಾರು ಮಾಡ್ತಾರೆ. ಆ ಮಟ್ಟದಲ್ಲಿ
ಏನ ಅಷ್ಟಕ್ಕೊಂದು ಸಾರಿ
ಈಗ ಯಾರು ಹತ್ತಿದ್ರ?
ಏನೋ ಪ್ರಾಣ ಹೋದ ಏನೋ ಆಗೈತೆ ಅಂದ್ರ
ಅದು ಚೂರ್ ಟಚ್ ಆತ್ರಿ ಇಲ್ಲಿ ಹಿಂದೆ. ಅವ್ನ ಹಿಂಗ್ ಬಂದ ಇಲ್ಲಿ ಟಚ್ ಆತ ಅಲ್ಲಿ ಹಿಂದೆ. ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು,
ಅಲ್ಲ, ಅಷ್ಟು ಕೇಳ್ಕಂದ್ರು ಅವನಿಗೆ ಕರುಣೆ ಇಲ್ಲ ಅಂದ್ರೆ ಏನ್ ಬರೀ ಚಪ್ಪಲಿಯಲ್ಲೇ ಹೊಡಿತಾನ
ಸ್ವಲ್ಪ ಟಚ್ ಆಗೈತ್ರ ಅಲ್ಲಿ.
ತೀರಾ ಏನು.
ಅವನೇನು ತಪ್ಪು ಮಾಡಲ್ಲ ಸಹಜವಂತ ಅವನು.